ಚೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ ಖಂಡಿಸಿ ಕಳ್ಳೇರಿ, ಗೋರಿಮಠ, ಬೆಳಗೊಪ್ಪೆ ಗ್ರಾಮಸ್ಥರು ಚೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಬೇಲೂರು ಪಟ್ಟಣದ ಚೆಸ್ಕಾಂ ಇಲಾಖೆಯ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಕಳೆದ ಒಂದು ತಿಂಗಳಿಂದ ಕಳ್ಳೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲವು ಗ್ರಾಮಗಳಲ್ಲಿ ವಿದ್ಯುತ್ ಅಭಾವದಿಂದ ಗ್ರಾಮಗಳು ಕತ್ತಲೆಯ ಗೂಡಾಗಿವೆ. ಕಾರಣ ವಿದ್ಯುತ್ ಪರಿವರ್ತಕ ಹಾಳಾಗಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಚೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಗಮನ ಸೆಳೆದು ದೂರು ನೀಡಿದ್ರು ವಿದ್ಯುತ್ ಪರಿವರ್ತಕ ಟಿಸಿ ಅಳವಡಿಸದ ಇಲ್ಲ ಸಲ್ಲದ ಸಬೂಬು ಹೇಳುತ್ತಾರೆ. ವಿದ್ಯುತ್ ಅಭಾವದಿಂದ ಕಳೆದ ಎಂಟು ದಿನಗಳಿಂದ ಬಳಗುಪ್ಪೆ, ಗೋರಿಮಠ ಸೇರಿದಂತೆ ಇತರೆ ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ತೊಂದರೆಯಾಗಿದ್ದು, ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಮತ್ತು ಇಲಾಖೆಯ ವಿರುದ್ಧ ಶಿಡಿ ಶಾಪ ಹಾಕುತ್ತಿದ್ದಾರೆ. ಇಲಾಖಾಧಿಕಾರಿಗಳಿಗೆ ಎಷ್ಟೇ ವಿವರಿಸಿ ಹೇಳಿದ್ರೂ ಬರೀ ಉಡಾಫೆ ಉತ್ತರ ನೀಡುತ್ತಾರೆ. ಜನಪ್ರತಿನಿಧಿಗಳಾದ ನಾವು ಅಧಿಕಾರಿಗಳ ಬಳಿ ಸಮಸ್ಯೆ ಹೊತ್ತು ಹೋದ್ರೆ ಹಣದ ಬೇಡಿಕೆ ಇಡುತ್ತಾರೆ. ನಾವು ಗ್ರಾಮಸ್ಥರಿಂದ ಹಣ ವಸೂಲಿ ಮಾಡಿ ತಂದು ಕೊಡಲು ಸಾಧ್ಯವೇ ಎಂದ ಅವರು, ಈ ಭಾಗದಲ್ಲಿ ಆನೆಗಳು ಹೆಚ್ಚಾಗಿದ್ದು ಕತ್ತಲೆ ವೇಳೆ ಗ್ರಾಮಸ್ಥರು ತಿರುಗಾಡಲು ಭಯಭೀತರಾಗಿದ್ದಾರೆ. ಆದ್ದರಿಂದ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಲಾಖೆಯ ಮೇಲಧಿಕಾರಿಗಳು ಕೂಡಲೇ ವರ್ಗಾವಣೆ ಮಾಡಿ ಇನ್ನ ಎರಡು ದಿನದಲ್ಲಿ ಹಾಳಾಗಿರುವ ವಿದ್ಯುತ್ ಪರಿವರ್ತಕ ಟಿಸಿಯನ್ನ ಬದಲಾವಣೆ ಮಾಡಿ ಸಮರ್ಪಕ ವಿದ್ಯುತ್ ನೀಡಬೇಕು. ಇಲ್ಲದಿದ್ರೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿ ಕಳ್ಳೇರಿ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲ ಗ್ರಾಮಸ್ಥರು ಖಾಲಿ ಕೂಡ ತಂದು ಚೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಳಿಕ ಕಳ್ಳೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರೇಮ್ ಕುಮಾರ್ ಮಾತನಾಡಿ, ಕೆಲವು ದಿನಗಳಿಂದ ವಿದ್ಯುತ್ ಸಮಸ್ಯೆಯಿಂದ ಇಲ್ಲಿನ ಓವರ್ ಟ್ಯಾಂಕಿಂಗ್ ನೀರು ಶೇಖರಣೆ ಮಾಡಲು ಸಾಧ್ಯವಿಲ್ಲ. ಇದರಿಂದ ಬೆಳಗುಪ್ಪೆ, ಆಡುಪಳ್ಳಿ, ಸಂತೆಬೀದಿ, ಕಳ್ಳೇರಿ ಗ್ರಾಮಸ್ಥರಿಗೆ ಕುಡಿಯಲು, ಕೈತೊಳೆಯಲು, ಸ್ನಾನ ಮಾಡಲು ನೀರು ಇಲ್ಲದೆ ಪರಿಸ್ಥಿತಿ ಕ್ಷೀಣಿಸಿ ಹೋಗಿದೆ. ಹಾಗಾಗಿ ನಾನೇ ಖುದ್ದಾಗಿ ಕಳೆದ ಎರಡು ದಿನದ ಹಿಂದೆ ಚೆಸ್ಕಾಂ ಇಲಾಖೆಯ ಮೇಲಧಿಕಾರಿ ಜೈ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದೇನೆ. ಆದರೂ ಈತ ಗಮನ ಹರಿಸಿಲ್ಲ. ಇನ್ನ ಈ ಭಾಗದ ಲೈನ್ ಮ್ಯಾನ್ ಕುಮಾರ ಎಂಬ ವ್ಯಕ್ತಿಯನ್ನ ವಿಚಾರಿಸಿದ್ರೆ ನಾನು ರಜೆಯಲ್ಲಿ ಇದ್ದೇನೆ ಎಂದು ಸಬೂಬು ಹೇಳುತ್ತಾನೆ. ಅಲ್ಲದೆ ಗೆಂಡಿಹಳ್ಳಿ ಭಾಗದಲ್ಲಿ ಮೂರು ಜನ ಲೈನ್ ಮ್ಯಾನ್ ಬೇಕಿದ್ರು ಬರೀ ಒಬ್ಬನೇ ನೇಮಿಸಿದ್ದಾರೆ. ಈ ಭಾಗದಲ್ಲಿ ಮರ ಬಿದ್ದು ತಂತಿ ಕಟ್ಟಾದ್ರೆ ಮುಂದೆ ಆಗುವ ಅನಾಹುತಕ್ಕೆ ಯಾರು ಹೊಣೆ? ನಾವು ಯಾರ ಬಳಿ ನಮ್ಮ ಕಷ್ಟವನ್ನ ಹೇಳಿಕೊಳ್ಳಬೇಕು ಎಂದ ಅವರು, ಕೂಡಲೇ ಸಮಸ್ಯೆ ಬಗೆಹರಿಸಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದರು. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಅಸ್ಕರ್ ಅಲಿ, ಕೇಶವಮೂರ್ತಿ, ನಿತಿನ್ ಕುಮಾರ್, ನಿಜಾಮುದ್ದೀನ್, ಮಂಜುನಾಥ್, ಗೌಸ್, ರಜಾಕ್, ಬಸೀರ್, ರಾಮೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಕಳ್ಳೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಗೋರಿಮಠ ಮತ್ತು ಬೆಳಗುಪ್ಪೆ ಎಂಟು ದಿನ ಆಗಿದೆ ಟಿ ಸಿ ಹೋಗಿ. ಆದರೂ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿ ಆ ಕರೆಯನ್ನು ಮಾಡಿ ಕೆ- ತಿಳಿಸಿದ್ವು ತಿಳಿಸಿದ್ರು ಅವರು ಸ್ಪಂದಿಸ್ತಾ ಇಲ್ಲ. ಬೇರೆ ರೀತಿ ಉಡಾಫೆ ಉತ್ತರಗಳನ್ನು ಕೊಡ್ತಾರೆ. ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂದರು ಮಾಡ್ಕೊಳ್ಳಿ ಅಂತಾರೆ. ಅಲ್ಲಿ ಆನೆ ಗಲಾಟೆ ಇದೆ ನಮ್ಮ ಸುತ್ತಮುತ್ತಲಲ್ಲಿ. ಕಳ್ಳೇರಿ ಗ್ರಾಮ ಪಂಚಾಯತಿ ಕೆಲವು ಗ್ರಾಮಗಳಲ್ಲಿ ಕತ್ಲೆ ಗ್ರಾಮಗಳು ಆಗಿರ್ತವೆ. ನಮಗೆ ನೀರಿಲ್ಲ, ನೀ ಕುಡಿಯೋ ನೀರಿನ ಸಮಸ್ಯೆ ಆಗಿರೋದ್ರಿಂದ ಇವರು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಇದಕ್ಕೆ ಸಚಿವರಾದಂತಹ ಕೆ ಜಾರ್ಜ್ ಅವರು ಇದಕ್ಕೆ ನಮ್ಮ ಬೇಲೂರು ತಾಲೂಕು ಮ- ಹೊರನಾಡು ಭಾಗದ ಮಲೆನಾಡು ಭಾಗದಲ್ಲಿ ಇವರು ಗಮನ ಹರಿಸಿ ಇದನ್ನ ಸರಿಪಡಿಸ್ಕೊಡ್ಬೇಕು. ಇಂಥ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ಇರೋದ್ರಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗಿರ್ತದೆ. ಇದನ್ನು ಸರಿಪಡಿಸ್ಬೇಕು ತಕ್ಷಣವೇ. ಇದನ್ನ ಆ, ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮುಂದೆ ಮಾಡ್ತೀವಿ.
ನಾನು ಕಳ್ಳೇರಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಪ್ರೇಮ್ ಕುಮಾರ್ ಅಂತ ಮಾತಾಡ್ತಿರೋದು. ನಾನು ಜೈಗೆ ಫೋನ್ ಮಾಡಿ ನಿನ್ನೆ ಮೊನ್ನೆನೇ ಫೋನ್ ಮಾಡಿದ್ದೆ. ನಿನ್ನೆ ಮಾಡಿ ಬೆಳಗುಪ್ಪೆ ಗ್ರಾಮದಲ್ಲಿ ಓವರ್ ಟ್ಯಾಂಕ್ ಸಂತೆ ಹತ್ರ ಸಂತೆ ಬಿ ಸಂತೆ ಹತ್ರ ಒಂದು ಓವರ್ ಟ್ಯಾಂಕ್ ಇದೆ. ಅಲ್ಲಿ ಒಂದು ಐದು ಹಳ್ಳಿಗೆ, ಬೆಳಗುಪ್ಪೆ, ಆಡುವಳ್ಳಿ, ಸಂತೆ ಬೀದಿ, ಕಳ್ಳೇರಿ ಗ್ರಾಮಸ್ಥರಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ನೀರಿಲ್ಲ. ಊ- ಕೈ ತೊಳೆಯೋಕ್ಕೆ ಸಮೇತ, ಊಟ ಮಾಡೋಕ್ಕಲ್ಲ, ಸ್ನಾನ ಮಾಡೋಕ್ಕೆಲ್ಲ, ಮಗು ಮಕ್ಕಳು ಸಣ್ಣ ಸಣ್ಣ ಮಕ್ಕಳಿದ್ದಾವೆ, ಅವ್ರಿಗೆ ಸಮೇತ ನೀರಿಲ್ಲ. ಎಲ್ಲ ಅರ್ಧ ಕಿಲೋಮೀಟ್ರ್, ಒಂದು ಕಿಲೋಮೀಟ್ರದಲ್ಲಿ ದೂರದಲ್ಲಿ ಯಾವುದೋ ಒಂದು ಬೋರಲ್ಲಿ ಇದೆ. ಅಲ್ಲಿಂದ ತಗೊಂಡು ಬಂದು ತಗೊಂಡು ಬಂದು ಒಂದೊಂದು ಕೊಡಪನ ತಗೊಂಡ್ಬಂದು ಕುಡಿತಿದ್ದಾರೆ. ನಾವು ಟಿ ಸಿ ಅರ್ಜೆಂಟ್ ಸರ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕರೆಂಟ್ ಇದು ಕೊಡಬೇಕು ಅಂತ ಹೇಳಿದ್ರೆ, ನಾನೇ ಸ್ವತಃ ಪ್ರೇಮ್ ಕುಮಾರ್ ಅನ್ನೋ ನಾನು ಮಾಜಿ ಅಧ್ಯಕ್ಷ, ಅಲ್ಲಿ ಸದಸ್ಯ ಮಾತಾಡ್ತಿರೋದು. ಜೈಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ. ಮತ್ತು ನಮ್ಮಲ್ಲಿ ಈ ಕುಮಾರ ಇದು ಲೈನ್ ಮ್ಯಾನ್ಗಳು ಎಂಡೆಗಳಿಗೆ ಮೂರು ಜನ ಬೇಕು ಲೆಕ್ಕ ಇಲ್ಲಿ ಇರೋದು. ಮೂರು ಜನದಲ್ಲಿ ಎರಡು ಜನ ಇದ್ರು ಮೊದಲು. ಈಗ ಕುಮಾರ್ ಅಂತ ಇದ್ದಾನೆ ಒಬ್ಬ, ಎನ್ ಸಿ ಕುಮಾರ್ ಅಂತಾನೆ. ಯಾವಾಗ ನೋಡಿದ್ರು ನಾನು ರಜಲ್ಲಿ ಇದ್ದೀನಿ, ನಾನು ರಜಲ್ಲಿ ಇದ್ದೀನಿ ಅಂತಾನೆ. ಅಕಸ್ಮಾತ್ ಯಾವ್ದಾರು ಒಂದು ಮರ ಬಿದ್ದು ಏನಾರು ಒಂದು ಹೆಚ್ಚು ಕಡಿಮೆ ಯಾರೋ ಒಂದು ದನ ಕರು ಇಲ್ಲ ಮನುಷ್ಯರ ಏನೋ ವೈರಿ ಕಟ್ಟಾಗಿ ಏನಾರು ಆದ್ರೆ ಯಾರು ಸತ್ರು ಬಂದು ನೋಡೋ ಅಂಥವ್ರು ಯಾರೂ ಇಲ್ಲ ಇಲ್ಲಿ. ಅಲ್ಲಿ ಕೆಟ್ಟ ಪದಗಳನ್ನ ಉಪಯೋಗಿಸ್ಕೊಂಡು ನಂಬಿ ಬೈತಾರೆ. ನಾವೇನು ಮಾಡೋಣ? ಹಾ, ಗ್ರಾಮ ಪಂಚಾಯತಿ ನಾವು ನಿಮ್ಗೆ ನೀರು ಕೊಡೋ ಇಲ್ಲ ಅಂದ್ರೆ ನಿಮ್ಗೆ ಗ್ರಾಮ ಪಂಚಾಯತಿ ಬಂದು ಬೀಗ ಹಾಕ್ತೀನಿ ಅಂತಾರೆ. ನಾವು ಇವ್ರು ಕರೆಂಟ್ ಕೊಟ್ರೆ ನಾವು ನೀರು ಕೊಡೋದು. ಹಾ, ಇವರು ಟಿ ಸಿ ಇಲ್ಲ. ಟಿ ಸಿ ಸಕಲೇಶ್ಪುರದಲ್ಲಿದೆ, ಹಾಸನದಲ್ಲಿದೆ. ಇವರಿಗೆ ಇವರಿಗೆ ದುಡ್ಡು ಕೊಡ್ಬೇಕು ನಾವು. ದುಡ್ಡು ಕೊಟ್ಟು ಎಲ್ಲಿಂದ ಕೊಡೋಣ ನಾವು? ಏನ್ ನಮ್ಮ ಮನೆಯಿಂದ ತಂದು ಕೊಡೋಣ? ಇಲ್ಲ ಗ್ರಾಮಸ್ಥರು ಕೇಳಿದ್ರೆ ಏನಂತಾರೆ? ಕೇಳಕ್ಕಾಗುತ್ತಾ ನಾವೇನಾರು? ಹಾ, ಇವ್ರು ಈ ತರ ನಮ್ಮನ್ನ ಇದು ಮಾಡ್ತಿದ್ದಾರೆ. ನಾನೇ ಸ್ವತಃ ನಾನೇ ಪ್ರೇಮ್ ಕುಮಾರ್ ಅಂತೇಳಿ ನಾನು ಸ್ವತಃ ನಮ್ಮ ಜೈಗೆ ಫೋನ್ ಮಾಡ್ತೀನಿ. ನಾನೇ ಮಾಡಿದ್ದೀನಿ, ನಿನ್ನೆ ಮಾಡಿದ್ದೀನಿ, ಮೊನ್ನೆ ಮಾಡಿದ್ದೀನಿ ಅಲ್ಲ. ಮತ್ತೆ ಈಗ ಗೋರಿ ಮಾಡಿದ್ವಿ, ಈಗಲೇ ಬಂದು ನೀವು ನೋಡಿ, ಒಂದು ಟಿ ಸಿ ಅಲ್ಲಿ ಗೋರಿ ಮಠದಲ್ಲಿ ಕೆ- ಇದಿದೆ. ಅದು ಯಾವಾಗ ಆ ಟಿ ಸಿ ಹಾಕಂಗಿಲ್ಲ ಅಂತೆ, ಅದು ತಂದು ಹಾಕಿರ, ಅದನ್ನ ನಮಗೆ ಗೊತ್ತಿಲ್ಲ ರೇ ಅಂತ ಹೇಳ್ತಾರೆ. ಆ ಟಿ ಸಿ ಯಾರು ಹಾಕಿದ್ದು? ನಾವೇನು ಗ್ರಾಮ ಕಳ್ಳೇರಿ ಗ್ರಾಮಸ್ಥರು ಹಾಕಿರಾ? ಬೆಳಗುಪ್ಪೆಯಲ್ಲಿ ಕಳ್ಳೇರಿ ಗ್ರಾಮಸ್ಥರು ಹಾಕಕ್ಕ ಇವ್ರು ಹಾಕ್ಬೇಕು. ಕೆ ಬೇರೆ, ಇಲ್ಲ ಜೈ ಹಾಕ್ಬೇಕು, ಇಲ್ಲ ಎ ಡಬಲ್ ಹಾಕ್ಬೇಕು, ಇಲ್ಲ ಲೈನ್ ಮಾಡಿ ಹಾಕ್ಬೇಕು. ಮೂರು ಜನ ಯಾರು ತಂದು ಹಾಕ್ಬೇಕು ತಾನೆ? ನಾವೇನ್ ಮಾಡೋದು? ಕುಡಿಯೋ ನೀರಿಗೆ ಎಷ್ಟು ಇವು ಅಲ್ಲಿ ಇರೋದು, ಬಡವರು ಇರೋದು. ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವತ್ತು ಇವತ್ತೊಂದು ಇಪ್ಪತ್ತು ಇಪ್ಪತ್ತೈದು ಜನ ಇರ್ಬೋದು. ನಾಳೆ ಕೊಡಪಾನಗಳನ್ನ ಕೊಡಪಾನ ಹಳ್ಳಿ ಹಳ್ಳಿನ ಹಳ್ಳಿನೆಲ್ಲ ತರಿಸಿ ವ್ಯಾನಲ್ಲೆಲ್ಲ ಕರ್ಕೊಬಂದು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ. Full D C D C complaint ಮಾಡಿ ಫುಲ್ ಸ್ಟ್ರೈಕ್ ಮಾಡ್ತೀವಿ. ಇವತ್ತು ತಪ್ಪಿದ್ರೆ ಎರಡು ದಿನ ಟೈಮ್ ಕೊಡ್ತಿದ್ದೀವಿ ನಾವು ಇದಕ್ಕೆ. ಇಲ್ಲಿಗೆ ಟಿ ಸಿಗೆ ಟಿ ಸಿ ತಂದು ಹಾಕ್ಲಿಲ್ಲ ಅಂದ್ರೆ ನೀವೇ ಬಂದು ನೋಡಿ. ಆ, ಬ- ನಾವು ಸುಳ್ಳು ಹೇಳಿದ್ರೆ ನೀವು ಪೇಪರ್ನಾಗ ನೀವೇ ಬಂದು ಫೋಟೋ ಹೊಡ್ಕೊಂಡು ಬಂದು ಬೇಕಾದ್ರೆ ಟಿವಿ ಇಲ್ಲ ಹಾಕಿ ಬನ್ನಿ. ಕುಡಿಯೋ ನೀರಿಲ್ಲ, ಐದು ಹಳ್ಳಿಗೆ ನೀರಿಲ್ಲ, ಒಂದಲ್ಲ ಐದು ಹಳ್ಳಿಗೆ ನೀರಿಲ್ಲ.